ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪರಿನಿರ್ವಾಣ ದಿನವನ್ನ ಆಚರಿಸಲಾಯಿತು. ಭಾರತ್ ಭೀಮ್ ಸೇನೆ ಸಮಿತಿಯ ಅಲ್ಪಸಂಖ್ಯಾತರ ರಾಜ್ಯ ಉಪಾಧ್ಯಕ್ಷ ಇಮ್ರಾನ್ ಪಾಷಾ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಮತ್ತು ಅವರು ಸಾಗಿದ ದಾರಿಯಲ್ಲಿ ನಾವು ಸಾಗೋಣ. ಇಡೀ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ ಎಂದರು. ನಂತರ ಮಾತನಾಡಿದ ರಾಜ್ಯ ಸಂಚಾಲಕ ಮಧು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ದಲಿತ ಸಮುದಾಯದ ಬಂಧುಗಳು ಹೆಚ್ಚಿನದಾಗಿ ತಿಳಿದುಕೊಳ್ಳಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ನ್ಯಾಯಯುತವಾಗಿದೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರ ಆಸ್ತಿ, ಅವರ ಕೊಡುಗೆ ಅಪಾರವಾದದ್ದು ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಭಾರತ್ ಭೀಮ್ ಸೇನೆ ಮುಖಂಡರಾದ ಭಾಸ್ಕರ್, ಮಂಜು, ಸಾದತ್ ಹೆಚ್, ಡರಾಶಿದ್ ಉಲ್ಲಾ ಖಾನ್, ಸಜ್ಜು ಮುಖಂಡರುಗಳು ಹಾಜರಿದ್ದರು.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ के ಜೈ. ಬಾಬಾ ಸಾಹೇಬ್ ಅಂಬೇಡ್ಕರ್ के ಜೈ. ಬಾಬಾ ಸಾಹೇಬ್ ಅಂಬೇಡ್ಕರ್ के ಜೈ.
ಖಾನ್ ಪಾಷಾ, ಆ, ರಾಜ್ಯ ರಾಜ್ಯ ಉಪ ರಾಜ್ಯ ಉಪ ಅಲ್ಪಸಂಖ್ಯಾತರ ಉಪಾಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನು ಬಿಟ್ಟು ಹೋದ ದಿನ. ಇವತ್ತು ನಾವು ಭಾರತ್ ಭೀಮ ಸೇನೆಯಿಂದ ಸೇರಿಕೊಂಡು ಇವತ್ತು ಅವರ ಪುಣ್ಯ ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇದ್ದೀನಿ. ಆ, ಹಾಗೆ ಈಗ ಬಾಬಾ ಸಾಹೇಬರು ಒಂದೇ ಯಾವುದೇ ಒಂದು ಸಮುದಾಯಕ್ಕೆ ಬಂದವರಲ್ಲ, ಎಲ್ಲ ಸಮುದಾಯಕ್ಕೆ ಸೇರಿರೋ ಬಾಬಾ ಸಾಹೇಬರು. ಅವ್ರು ಇವತ್ತು ನಮಗೆ ಸಂವಿಧಾನ ತಂದು ಕೊಟ್ಟಿರ್ಲಿದ್ರೆ ನಾವು ಇವತ್ತು ಇಲ್ಲಿ ನಿಂತ್ಕೊಂಡು ಮಾತಾಡೋಕ್ಕೂ ನಮ್ಮ ಕೈಲಿ ಆಗ್ತಿರ್ಲಿಲ್ಲ. ಬಾಬಾ ಸಾಹೇಬರು ಕೊಟ್ಟಿರೋ ಕೊಡುಗೆಗಳು ನಮಗೆ ಭಾಳ ಇದೆ. ಇವು ಹೇಳ್ತಾ ಇದ್ರೆ ಭಾಳ ಟೈಮ್ ಹಿಡಿಯುತ್ತೆ. ಆದರೆ ಇಷ್ಟನ್ನು ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತೀನಿ.
ದಿನ ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನು ಬಿಟ್ಟು ಹೋಗಿದ್ದ ದಿನ. ಈ ದಿನದಲ್ಲಿ ನಾವು ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ನೋವುದಲ್ಲಿದ್ದೀವಿ, ದುಃಖದಲ್ಲಿದ್ದೀವಿ. ಇಂಥ ವ್ಯಕ್ತಿ ನಮಗೆ ದೇಶದಲ್ಲಿ ಇರ್ತಿದ್ರೆ ನಮ್ಮ ಭಾರತ ಇನ್ನೂ ಮುಂದುವರಿಯೋದು. ಇವತ್ತಿನ ಅವರು ಇಲ್ದಲ್ಲಿರ್ತಿದ್ರೆ ನಾವು ತಿಕ್ ಪೊರ್ಕೆ ಕಟ್ಕೊಂಡು ಚಿಪ್ಪುಡ್ಕೊಂಡು ಹೋಗ್ಬೇಕಾಗಿತ್ತು. ಇವತ್ತು ಅದನ್ನು ನಮಗೆ ಸರಿಸಮಾನವಾಗಿ ಮಾಡಿಕೊಟ್ಟಿದ್ದು. ಇವತ್ತು ಅವರು ಬೇಕಾಗಿತ್ತು. ಇವತ್ತು ಅವರು ಬಿಟ್ಟೋಗಿದ್ದಾರೆ. ಆದರೆ ಅವರ ಸಂವಿಧಾನವನ್ನು ನಾವು ಇವತ್ತು ಎತ್ತಿಡಿಬೇಕು. ಈ ಭಾರತಕ್ಕೆ ಈ ಸಂವಿಧಾನವನ್ನು ಬಿಗಿಯಾಗಿ ಬಂದರೆ ಎಲ್ಲರಿಗೂ ಸರಿ ಸಮಾನವಾಗಿ ಹಕ್ಕನ್ನು ಉಂಟು. ಅವ್ರಿಗೋಸ್ಕರ ನಾವು ಆ, ನಮ್ಮ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ.